SSLC ವಾರ್ಷಿಕ ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ 2023-24ನೇ ಸಾಲಿನ SSLC ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ 1 ಅಂಕ ಮತ್ತು 2 ಅಂಕದ ಎಲ್ಲ ಸಮಸ್ಯೆಗಳನ್ನ ಬಿಡಿಸಿದ್ದೀವಿ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ 3 ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. 25ನೇ ಪ್ರಶ್ನೆ, p of x is equal to x raised to 4 minus 3x square plus 4x plus 5 ಅನ್ನು g of x is equal to x square minus 1 ರಿಂದ ಭಾಗಿಸಿ ಭಾಗಲಬ್ಧ q of x ಮತ್ತು ಶೇಷ r of x ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಇರುವಂಥ ಸಮಸ್ಯೆ. ಮೊದಲಿಗೆ ಈ ಭಾಜ್ಯವನ್ನು ಈ ಭಾಜಕದಿಂದ ಭಾಗಿಸ್ಬೇಕಾದ್ರೆ ಕಂಡೀಷನ್ ಏನಿರ್ಬೇಕಂದ್ರೆ, ಕೊಟ್ಟಿರುವ ಈ ಬಹುಪದೋಕ್ತಿ ಘಾತಾಂಕಗಳ ಇಳಿಕೆ ಕ್ರಮದಾಗ ಐತಿಲ್ಲ ನೋಡ್ಬೇಕು. ಎಕ್ಸ್ ಘಾತಾಂಕ 4 ಆದಮೇಲೆ ಎಕ್ಸ್ ಘಾತಾಂಕ 3 ಬರ್ಬೇಕು, ಎಕ್ಸ್ ಘಾತಾಂಕ 2, ಎಕ್ಸ್ ಘಾತಾಂಕ 1, ಎಕ್ಸ್ ಘಾತಾಂಕ 0 ಈ ಥರ ಬರ್ಬೇಕು. ಇಲ್ಲಿ ಏನಾಗೈತೆ ಅಂದ್ರೆ ಎಕ್ಸ್ ಘಾತಾಂಕ 4 ಆದಮೇಲೆ ಎಕ್ಸ್ ಘಾತಾಂಕ 3 ಇಲ್ಲ, ಯಾವ ಘಾತಾಂಕ ಇರಂಗಿಲ್ಲಲ್ಲ, ನಾವು ಏನು ಮಾಡ್ಬೇಕು ಅದನ್ನು. ಈಗ ಸಪೋಸ್ ಈಗ ಎಕ್ಸ್ ಕ್ಯೂಬ್ ಇಲ್ಲಿ ಅದಕ್ಕೆ ನಾವು ಪ್ಲಸ್ 0 ಎಕ್ಸ್ ಕ್ಯೂಬ್ ಅಂತೇಳಿ ಬರ್ಕೋಬೇಕು. ಯಾವುದು ಚರಾಕ್ಷರದ ಘಾತಾಂಕ ಇರಂಗಿಲ್ಲ ಅದನ್ನು plus 0 x square plus 0 x cube plus 0 x ಅಂತ ಬರ್ಕೋಬೇಕು. ಅಷ್ಟು ಬರ್ಕೊಂಡು ನಾವು ಭಾಗಾಕಾರ ರೂಪದಾಗ ಬರಿಬೇಕು. ನಾ ಯಾವ ಥರ ಬರಿತೇನೆ ನೋಡಿ ಇದನ್ನು, ಎಕ್ಸ್ ಟು 4 ಇಲ್ಲಿ ಎಕ್ಸ್ ಕ್ಯೂಬ್ ಇಲ್ಲ, ಹಾಗಾಗಿ ಪ್ಲಸ್ 0 ಎಕ್ಸ್ ಕ್ಯೂಬ್ ಅಂತ ಬರ್ಕೋತೀನಿ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಐತಿ, ಆ್ಯಸ್ it is ಬರೀತೇನೆ, minus 3 x square x plus 4 x plus 5. ಭಾಗಾಕಾರ ಮಾಡೋ ರೂಪದಲ್ಲಿ ಬರ್ಕೊಳ್ಳೋಣ. ಈ ಥರ ಏನು ಬದಲಾವಣೆ ಮಾಡಿದ್ವಿ ನಾವು? ಕೊಟ್ಟಿರುವ ಬಹುಪದೋಕ್ತಿಯಲ್ಲಿ ಚರಾಕ್ಷರದ ಘಾತಾಂಕ 3 ಇಲ್ಲ, ಯಾವ್ದು ಘಾತಾಂಕ ಇರಂಗಿಲ್ಲ ಅದನ್ನು ಪ್ಲಸ್ 0 ಎಕ್ಸ್ ಕ್ಯೂಬ್ ಅಂತ ಬರ್ಕೋಬೇಕು. ಇಲ್ಲಿ ಭಾಜಕದಲ್ಲಿ ನೋಡ್ರಿ ಎಕ್ಸ್ ಸ್ಕ್ವೇರ್ ಮೈನಸ್ 1 ಐತಿ, ಇಲ್ಲಿ ಕೂಡ ಎಕ್ಸ್ ಸ್ಕ್ವೇರ್ ಆದಮೇಲೆ ಎಕ್ಸ್ ಬರ್ಬೇಕಲ್ಲ, ಇಲ್ಲಿ ಕೂಡ ಎಕ್ಸ್ ಇಲ್ಲ, ಅದನ್ನು ಕೂಡ ಹೆಂಗೆ ಬರ್ಕೋಬೋದು ನಾವು? X square plus 0 x minus 1 ಅದನ್ನು ಬರ್ಕೋಬೇಕು. X square plus 0 x minus 1. First condition ಈ ಥರ ನೋಡ್ರಿ, ಕೊಟ್ಟಿರುವ ಭಾಜ್ಯ ಮತ್ತು ಭಾಜಕವನ್ನು ಏನು ಎರಡು ಬಹುಪದೋಕ್ತಿ ಕೊಟ್ಟಿರ್ತಾರ, ಎರಡೂ ಬಹುಪದೋಕ್ತಿಗಳು ಚರಾಕ್ಷರಗಳ ಘಾತಾಂಕಗಳ ಇಳಿಕೆ ಕ್ರಮದಾಗ ಐತಿಲ್ಲ ನೋಡ್ಬೇಕು. ಎಕ್ಸ್ ಘಾತಾಂಕ 4, ಎಕ್ಸ್ ಘಾತಾಂಕ 3, ಎಕ್ಸ್ ಘಾತಾಂಕ 2, ಎಕ್ಸ್ ಘಾತಾಂಕ 0 ಈ ಥರ ಕರೆಕ್ಟ್ ಆಯ್ತು. ಈಗ ಈ ಥರ ಘಾತಾಂಕಗಳ ಇಳಿಕೆ ಕ್ರಮ ಮಾಡ್ಕೊಂಡು ಬರ್ಕೋಬೇಕು, ಅಂದ್ರೆ ಕರೆಕ್ಟ್ ಬರ್ತದೆ. ಇಷ್ಟಾದ್ಮೇಲೆ ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸ್ಬೇಕು. ಭಾಜ್ಯದ ಮೊದಲ ಪದ ಯಾವುದು? ಎಕ್ಸ್ ರೆಸ್ಟ್ 4, ಭಾಜಕದ ಮೊದಲ ಪದ ಎಕ್ಸ್ ಸ್ಕ್ವೇರ್. ಇಲ್ಲಿ ಕಚ್ಚಾ ಭಾಗದಲ್ಲಿ ಭಾಗಿಸ್ತಾನೆ. ಎಕ್ಸ್ ರೆಸ್ಟ್ 4ಅನ್ನು ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸ್ತಾನೆ. ಏನು ಬರ್ತೈತಿ? ಎಕ್ಸ್ ಘಾತಾಂಕ 4, ಎಕ್ಸ್ ಘಾತಾಂಕ 2 ಅಂದ್ರೆ ಇಲ್ಲಿ 2 ಕ್ಯಾನ್ಸಲ್ ಆಗಿ 2 ಉಳಿತು, ಅಂದರೆ ಎಕ್ಸ್ ಸ್ಕ್ವೇರ್ ಉಳಿತು. ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸಿ ಬಂದಂಥ ಉತ್ತರವನ್ನು ಭಾಗಲಬ್ಧದ ಮೊದಲ ಪದವಾಗಿ ಬರೀಬೇಕು. ಅಂದ್ರೆ ಭಾಗಲಬ್ಧದ ಮೊದಲ ಪದ ಎಕ್ಸ್ ಸ್ಕ್ವೇರ್ ಆಯಿತು. ಇವಾಗ ಈ ಭಾಗಲಬ್ಧದ ಮೊದಲ ಪದದಿಂದ ಭಾಜಕದ ಪ್ರತಿಯೊಂದು ಪದಕ್ಕೂ ಗುಣಿಸಿ, ಭಾಗಲಬ್ಧದ ಮೊದಲ ಪದದಿಂದ ಭಾಜಕದ ಪ್ರತಿ ಪದಕ್ಕೆ ಗುಣಿಸಿ ಇಲ್ಲಿ ಕೆಳಗೆ ಬರ್ಕೋಬೇಕು.
X square into x square x raise to 4, plus into plus plus, 1 into 0 0, x square into x x cube, plus into minus minus, x square ಒಂದಲೇ ಎಕ್ಸ್ ಸ್ಕ್ವೇರ್. ನೋಡಿ, ಸಿಂಪಲ್ ಆಗಿ ಗುಣಾಕಾರ. ಈಗ ಭಾಗಾಕಾರ ಅಂದ್ರೆ ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಗ್ತಾವೆ. ಇಲ್ಲಿ ಪ್ಲಸ್ ಇದ್ದಿದ್ದೆಲ್ಲ ಏನಕ್ಕವು? ಮೈನಸ್ ಆಕ್ಕವು. ಪ್ಲಸ್ ಇದ್ದಿದ್ದು ಮೈನಸ್ ಆಕ್ಕವು. ಮೈನಸ್ ಇದ್ದಿದ್ದು ಏನಕ್ಕೈತಿ? ಪ್ಲಸ್ ಆಕೈತಿ. ಕಳಿಬೇಕಾದ್ರೆ ಕೆಳಗಿನ ಚಿಹ್ನೆಯನ್ನು ಕನ್ಸಿಡರ್ ಮಾಡ್ಬೇಕು. ಇದನ್ನು minus minus minus, plus x raise to 4 minus x raise to 4 cancel. ಇಲ್ಲಿ ಯಾವಾಗಲೂ ಒಂದನೇ ಪದ ಕ್ಯಾನ್ಸಲ್ ಆಗುತ್ತೆ. Plus 0 x cube minus 0 x cube. 0 x cube ಅಂದರೆ 0 ಅಂತಲೇ ಅರ್ಥ ಇಲ್ಲಿ. ಇದು 0 ಎಕ್ಸ್ ಕ್ಯೂಬ ಉಳಿತೈತಿ. ಈ ಮುಂದಿನ ಪದ ಏನಾಯ್ತು ನೋಡ್ರಿ, ಮೈನಸ್ 3 ಎಕ್ಸ್ ಸ್ಕ್ವೇರ್ ಒಳಗೆ ಪ್ಲಸ್ 1 ಎಕ್ಸ್ ಸ್ಕ್ವೇರ್ ಕಳೆದ್ರೆ 3 1 ಕಳೆದ್ರೆ ಮೈನಸ್ 2 ಎಕ್ಸ್ ಸ್ಕ್ವೇರ್. ಮುಂದಿನ ಒಂದು ಪದ ಇಳಿಸ್ಕೊಳ್ಳೋಣ, ಪ್ಲಸ್ 4 ಎಕ್ಸ್. ಮತ್ತು ಹೊಸ ಭಾಜ್ಯ ಆಯ್ತು. ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸೋಣ. ಎಷ್ಟಾಗ್ತದೆ? ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸನ್ನು 3 ಇದ್ದು ಇಲ್ಲಿ 2 ಅದ, ಒಂದು ಕ್ಯಾನ್ಸಲ್ ಆಯಿತು, 0 ಎಕ್ಸ್ ಆಯಿತು, ಪ್ಲಸ್ 0 ಎಕ್ಸ್. ಇದು ಭಾಗಲಬ್ಧದ ಎರಡನೇ ಪದವಾಗಿ ಬರ್ಕೋಬೇಕು. ಇದರಿಂದ ಇದು ಗುಣಿಸ್ತಾನೆ, 0 into 1 0, x into x x cube, 0 into 1 0, x into x square x cube, plus into plus plus, 0 into 0 0, x into x x square, plus into minus minus, 1 into 0 0, x ಒಂದಲೇ ಎಕ್ಸ್. ಚಿಹ್ನೆಗಳು ಚೇಂಜ್ ಆಗ್ತವೆ, ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಹಾಕವು. ಪ್ಲಸ್ ಇದು ಕ್ಯಾನ್ಸಲ್, ಮೈನಸ್ 2 ಎಕ್ಸ್ ಸ್ಕ್ವೇರ್ ಮೈನಸ್ 0 0 ಅಂದರೆ ಅದು ಯಾವುದೇ ಚಿಹ್ನೆ ಹೊಂದಿರಂಗಿಲ್ಲ. ಹಾಗಾಗಿ ಮೈನಸ್ 2 ಎಕ್ಸ್ ಸ್ಕ್ವೇರ್ ಒಳಗೆ 0 ಕಳೆದ್ರೆ ಮೈನಸ್ 2 ಎಕ್ಸ್ ಸ್ಕ್ವೇರ್ ಉಳಿತೈತಿ. ಮುಂದಿಂದ 0 ಎಕ್ಸ್ ಅಂದ್ರೆ ಅದು ಪ್ಲಸ್ ಇರಲಿ ಮೈನಸ್ ಇರಲಿ 0ನ ಅಂತ ಅರ್ಥ, 0 ಚಿಹ್ನೆಯನ್ನು ಹೊಂದಿರಂಗಿಲ್ಲ. ಹಾಗಾಗಿ 4ರೊಳಗೆ 0 ಕಳೆದ್ರೆ ಅಥವಾ 0 ಕೂಡಿಸಿದ್ರೆ 4 ಉಳಿತೈತಿ. ಮುಂದಿನ ಒಂದು ಪದ ಇಳಿಸ್ಕೊಳ್ಳೋಣ, ಪ್ಲಸ್ 5. ಮತ್ತೊಂದು ಹೊಸ ಭಾಜ್ಯ ಐತೆ. ಮತ್ತು ಭಾಜ್ಯದ ಮೊದಲ ಪದವನ್ನು ಮೈನಸ್ 2 ಎಕ್ಸ್ ಸ್ಕ್ವೇರನ್ನು ಭಾಜಕದ ಮೊದಲ ಪದದಿಂದ ಭಾಗಿಸ್ಬೇಕು. ಭಾಗಿಸಿದ್ರೆ ಏನಾಯ್ತು ನೋಡ್ರಿ, x square x square cancel, minus 2 ಉಳೀತು, ಮೈನಸ್ 2. ಇದು ಭಾಗಲಬ್ಧದ ಮೂರನೇ ಪದವಾಗಿ ಬರಿಬೇಕು. ಭಾಗಲಬ್ಧದ ಮೂರನೇ ಪದದಿಂದ ಭಾಜಕದ ಪ್ರತಿ ಪದಕ್ಕೆ ಗುಣಿಸಿ ಇಲ್ಲಿ ಬರ್ಕೋಬೇಕು. Minus into plus minus, 2 into x square 2 x square, minus into plus minus, 2 into 0 0 x, minus into plus sorry minus into minus plus, 2 ಒಂದಲೇ 2.
ಚಿಹ್ನೆಗಳು ಮೈನಸ್ ಇದ್ದದ್ದೆಲ್ಲ ಪ್ಲಸ್ ಅಕ್ಕವು, ಪ್ಲಸ್ ಇದ್ದದ್ದು ಮೈನಸ್ ಅಕ್ಕವು. Minus two x square plus two x square cancel, plus ನಾಲ್ಕು ಎಕ್ಸ್ ಪ್ಲಸ್ ಜೀರೋ ಎಕ್ಸ್ ಅಂದ್ರೆ ಇದು ಜೀರೋ ಎಕ್ಸ್ ಅಂದ್ರೆ ಚಿಹ್ನೆ ಯಾವುದಿದ್ರೆ ಜೀರೋ ಅಂತಲೇ ಅರ್ಥ. ನಾಲ್ಕಕ್ಕೆ ಸೊನ್ನೆ ಕೂಡಿಸಿದ್ರೆ ಅಥವಾ ಕಳೆದ್ರೆ ನಾಲ್ಕು ಇರ್ತೈತಿ. ಪ್ಲಸ್ ಐದು ಮೈನಸ್ ಎರಡು, ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಕಳಿಬೇಕು, ಐದರಾಗ ಎರಡು ಕಳೆದ್ರೆ ಮೂರು. ಈಗ ಅವ್ರು ಏನು ಕೇಳಿದಾರ? ಕ್ಯೂ ಆಫ್ ಎಕ್ಸ್ ಭಾಗಲಬ್ಧ ಕೇಳಿದಾರ. ಭಾಗಲಬ್ಧ x square plus zero x minus two, ಶೇಷ ಆರ್ ಆಫ್ ಎಕ್ಸ್, ಶೇಷ ಅಂದರೆ ಇದು ಫೋರ್ ಎಕ್ಸ್ ಪ್ಲಸ್ ತ್ರೀ. ಈ ಥರ ಭಾಳ ಸರಳವಾಗಿ ನಾವು ಮೂರಕ್ಕೆ ಮೂರು ಅಂಕವನ್ನು ತಗೋಬೋದು. 25ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. X cube minus three x square plus x plus two ಅನ್ನು ಜಿ ಆಫ್ ಎಕ್ಸ್ ಎಂಬ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಭಾಗಲಬ್ಧ ಎಷ್ಟು ಬರುತ್ತಂದರೆ ಎಕ್ಸ್ ಮೈನಸ್ ಟು, ಶೇಷ ಮೈನಸ್ ಟು ಎಕ್ಸ್ ಪ್ಲಸ್ ಫೋರ್ ಆದರೆ ಜಿ ಆಫ್ ಎಕ್ಸನ್ನು ಕಂಡುಹಿಡಿಯಿರಿ. ಮೊದಲಿಗೆ ಏನು ಮಾಡೋಣ ಅಂದ್ರೆ ಕೊಟ್ಟಿರೋ ದತ್ತಾಂಶ ಬರ್ಕೊಳ್ಳೋಣ. ಪಿ ಆಫ್ ಎಕ್ಸ್ ಅಂದ್ರೆ ಭಾಜ್ಯ x cube minus three x square plus x plus two, q of x ಅಂದ್ರೆ x minus two, r of x ಶೇಷ ಮೈನಸ್ ಟು ಎಕ್ಸ್ ಪ್ಲಸ್ ಫೋರ್. ಕಂಡುಹಿಡಿಬೇಕಾಗಿರೋದು g of x is equal to question mark. ಬಹುಪದೋಕ್ತಿಗಳು ಅನ್ನುವಂಥ ಘಟಕದಲ್ಲಿ ನಾವು ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ ಇವುಗಳ ಸಂಬಂಧವನ್ನು ಸೂಚಿಸುವಂಥ ಸೂತ್ರ ಯಾವುದೈತೆ ಅಂದ್ರೆ g of x into q of x plus r of x. G of x is equal to g of x into q of x plus r of x. ನಾವು ಕಂಡುಹಿಡಬೇಕಾಗಿರೋದು ಜಿ ಆಫ್ ಎಕ್ಸ್. ಹಾಗಾಗಿ ನಾ ಏನು ಮಾಡ್ತೇನೆ ಅಂದ್ರೆ ಇದನ್ನು ಪಿ ಆಫ್ ಎಕ್ಸ್ ಇಲ್ಲೇ ಇಡ್ತಾನೆ, ಪ್ಲಸ್ ಆರ್ ಆಫ್ ಎಕ್ಸ್ ಈ ಕಡೆ ತೊಗೊಂಬರ್ತದೆ, ಮೈನಸ್ ಆರ್ ಆಫ್ ಎಕ್ಸ್ ಆಗ್ತೈತಿ. ಇಲ್ಲಿ ಏನು ಉಳಿತು? G of x into q of x ಉಳಿತು. ನೋಡಿ, ಈ ಸ್ಟೆಪ್ ಒಳಗೆ ಏನು ಬದಲಾವಣೆ ಮಾಡಿದ್ವಿ? ಪಿ ಆಫ್ ಎಕ್ಸ್ ಇಲ್ಲೇ ಐತಿ, ಪ್ಲಸ್ ಆರ್ ಆಫ್ ಎಕ್ಸನ್ನು ಈ ಕಡೆ ತೊಗೊಂಬಂದ್ವಿ. ಇಲ್ಲಿ ಉಳಿದಿದ್ದೇನು? G of x into q of x. P of x minus r of x. ಇಲ್ಲಿ ನಾವು ಕಂಡುಹಿಡಬೇಕಾಗಿರೋದು ಜಿ ಆಫ್ ಎಕ್ಸ್, ಹಾಗಾಗಿ ಕ್ಯೂ ಆಫ್ ಎಕ್ಸ್ ಈ ಕಡೆ ತೊಗೊಂಬರೋಣ. Q of x g of x ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. Upon q of x is equal to g of x. ಇದನ್ನು ಎಡಭಾಗ ಬಲಭಾಗಕ್ಕೆ ಪೂರ್ತಿ ತೊಗೊಂಡವ್ರು ಏನು ವ್ಯತ್ಯಾಸ ಆಗೋದಿಲ್ಲ. P of x minus r of x divide by q of x. ಬೆಲೆ ತುಂಬ. ಪಿ ಆಫ್ ಎಕ್ಸ್ ಅಂದರೆ ಎಷ್ಟು? X cube minus three x square plus x plus two minus r of x ಅಂದ್ರೆ ನೋಡಿ, ಮೈನಸ್ ಆದಮೇಲೆ ಎರಡು ಪದ ಬರೆಯೋ ಪ್ರಸಂಗ ಬಂದ್ರೆ ಬ್ರಕೆಟ್ ಒಳಗೆ ಬರೀಬೇಕು. Minus two x plus four whole divide by q of x x minus two ಆಯ್ತದ. X cube minus three x square plus x plus two as it is ಬರೆದು ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸ್ಬೇಕು. Minus into minus plus two x, minus into plus minus four whole divided by x minus two.
ಇಲ್ಲಿ 2x x x x ಅನ್ನೋ ಎರಡು ಪದ ಅದಾವು, ಅವು ಎರಡನ್ನು ಸುಲಭೀಕರಿಸೋಣ. X cube minus 3 x square as it is, x cube minus 3 x square as it is, plus 1 x plus 2 x, ಎರಡು ಸಜಾತಿ ಪದಗಳು ಪ್ಲಸ್ ಪ್ಲಸ್ ಅದಾವು, ಕೂಡಿಸ್ಬೇಕು. ಪ್ಲಸ್ 3 ಎಕ್ಸ್ ಆಯ್ತು. ನೆಕ್ಸ್ಟ್ ಪ್ಲಸ್ 2 ಮೈನಸ್ 4, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು, ನಾಲ್ಕರಿಗೆ ಎರಡು ಕಳೆದ್ರೆ ಮೈನಸ್ 2 divided by x minus 2. ಇದನ್ನು ಇದರಿಂದ ಭಾಗಿಸೋಣ. ಈಗ ಸೇಮ್ ಮೆಥಡ್, ಆಗಲೇ ದೀರ್ಘ ಭಾಗಾಕಾರ ವಿಧಾನ ಮಾಡಿದ್ವಲ್ಲ, ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸ್ಬೇಕಂದ್ರೆ ಎಕ್ಸ್ ಕ್ಯೂಬ್ ಅಪಾನ್ ಎಕ್ಸ್ ಅಂದರೆ ಎಕ್ಸ್ ಕ್ಯೂಬ್ ಅಂದ್ರೆ ಎಕ್ಸ್ ಅನ್ನೋ 3 ಇರ್ತಾವೆ, ಇಲ್ಲಿ ಒಂದು ಐತಿ, ಒಂದು ಎಕ್ಸ್ ಕ್ಯಾನ್ಸಲ್ ಆಗಿ 2 ಉಳಿದು ಅಂದರೆ ಎಕ್ಸ್ ಸ್ಕ್ವೇರ್. ಇದನ್ನು ಭಾಗಲಬ್ಧದ ಮೊದಲ ಪದವಾಗಿ ಬರೀಬೇಕು, ಎಕ್ಸ್ ಸ್ಕ್ವೇರ್. ಭಾಗಲಬ್ಧದ ಮೊದಲ ಪದದಿಂದ ಭಾಜಕದ ಪ್ರತಿ ಪದಕ್ಕೆ ಗುಣಿಸಿ ಇಲ್ಲಿ ಬರ್ಕೋಬೇಕು. X square into x x cube plus into minus minus x square into 2 2 x square. ಚಿಹ್ನೆಗಳು ಚೇಂಜ್ ಆಗ್ತಾವೆ, ಪ್ಲಸ್ ಇದ್ದಿದ್ದೆಲ್ಲ ಮೈನಸ್, ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತೈತಿ. Plus x cube minus x cube cancel, minus 3 x square plus 2 x square, ಒಂದು ಮೈನಸ್ ಒಂದು ಪ್ಲಸ್ ಇದ್ರೆ ಕಳಿಬೇಕು, ಮೂರಾಗ ಎರಡು ಕಳೆದ್ರೆ ಮೈನಸ್ 1 ಎಕ್ಸ್ ಸ್ಕ್ವೇರ್ ಆಯಿತು. ಮುಂದಿನ ಒಂದು ಪದ ಎಳಿಸ್ಕೊಳ್ಳೋಣ, ಪ್ಲಸ್ 3 ಎಕ್ಸ್. ಮತ್ತು ಹೊಸ ಭಾಜ್ಯ ಆಯಿತು. ಮತ್ತು ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸ್ಬೇಕು. ಅಂದ್ರೆ ಮೈನಸ್ ಎಕ್ಸ್ ಸ್ಕ್ವೇರನ್ನು ಪ್ಲಸ್ ಎಕ್ಸ್ದಿಂದ ಭಾಗಿಸ್ಬೇಕು. ಎಕ್ಸ್ ಎಕ್ಸ್ ಕ್ಯಾನ್ಸಲ್, ಒಂದು ಎಕ್ಸ್ ಉಳಿತು, ಅಂದ್ರೆ ಮೈನಸ್ ಎಕ್ಸ್. ಇದು ಭಾಗಲಬ್ಧದ ಎರಡನೇ ಪದ. ಭಾಗಲಬ್ಧದ ಎರಡನೇ ಪದದಿಂದ ಭಾಜಕದ ಪ್ರತಿ ಪದಕ್ಕೆ ಗುಣಿಸಿ ಇಲ್ಲಿ ಬರ್ಕೋಬೇಕು. Minus into plus minus x into x x square minus into minus plus x into 2 2 x. ಚಿಹ್ನೆಗಳು ಚೇಂಜ್ ಆಗ್ತವೆ, ಮೈನಸ್ ಇದ್ದಿದ್ದೆಲ್ಲ ಪ್ಲಸ್ ಹಾಕವು, ಪ್ಲಸ್ ಇದ್ದಿದ್ದು ಮೈನಸ್ ಹಾಕವು. Minus x square plus x square cancel, plus 3 x minus 2 x. ಇಬೇಕು ಮೂರಾಗ ಎರಡು ಕಳೆದ್ರೆ 1 ಎಕ್ಸ್. ಮುಂದಿನ ಒಂದು ಪದ ಎಳಿಸ್ಕೊಳ್ಳೋಣ, ಮೈನಸ್ 2 ಆಯ್ತು. ಮತ್ತು ಹೊಸ ಭಾಜ್ಯ ಆಯಿತು. ಭಾಜ್ಯದ ಮೊದಲ ಪದವನ್ನು ಭಾಜಕದ ಮೊದಲ ಪದದಿಂದ ಭಾಗಿಸ್ಬೇಕು. ಎಕ್ಸ್ ಅಪಾನ್ ಎಕ್ಸ್ ಕ್ಯಾನ್ಸಲ್ ಆಗಿ 1, ಬರೀ 1 ಅಂದರೆ ಪ್ಲಸ್ 1 ಅಂತ ಅರ್ಥ. 1 into x x plus into minus minus ಒಂದು ಎರಡೇ ಎರಡು. ಚಿಹ್ನೆಗಳು ಚೇಂಜ್, ಪ್ಲಸ್ ಇದ್ದಿದ್ದೆಲ್ಲ ಮೈನಸ್, ಮೈನಸ್ ಇದ್ದು plus, plus x minus x minus 2 plus 2 0 ಆಯಿತು. ಅಂದ್ರೆ ಭಾಜಕ ನಮಗೆ ಎಷ್ಟು ಬಂತಂದ್ರೆ x square minus x plus 1. ಅಂದರೆ g of x is equal to x square minus x plus 1 ಆಗಿದೆ. ಭಾಳ ಸಿಂಪಲ್ಲಾಗಿ ನೀವು 3ಕ್ಕೆ 3 ಅಂಕ ತಗೋಬೋದು. 26ನೇ ಪ್ರಶ್ನೆ, ಒಂದು ಆಯತಾಕಾರದ ಜಮೀನಿನ ಕರ್ಣವು ಅದರ ಚಿಕ್ಕ ಬಾಹುಗಿಂತ 20 ಮೀಟರ್ ಹೆಚ್ಚಾಗಿದೆ. ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ 10 ಮೀಟರ್ ಕಡಿಮೆ ಆಗಿದ್ದರೆ ಆ ಆಯತಾಕಾರದ ಜಮೀನಿನ ಬಾಹುಗಳ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಆಯತಾಕಾರದ ಜಮೀನಿನ ಚಿತ್ರ ತೆಗೆದಿದ್ದೀವಿ ನಾವು. ಈ ಥರ ಹೆಸರು ಯಾವ್ದು ಬೇಕಾದ್ರೂ ಕೊಡ್ಬೋದು. ಇಲ್ಲಿ ಫಸ್ಟ್ ಏನು ಹೇಳಿದಾರ ಅದರ ಪ್ರಕಾರ ಅಳತೆಯನ್ನು ಗುರುತಿಸ್ಕೋಬೇಕು. ಫಸ್ಟ್ ನಾವು ಆಯತಾಕಾರದ ಚಿಕ್ಕ ಬಾಹು ಎಕ್ಸ್ ಆಗಿರಲಿ ಅಂತೇಳಿ ತಗೊಳ್ಳೋಣ. ಎಕ್ಸ್ ಆಗಿರಲಿ.
ನೆಕ್ಸ್ಟ್ ನೋಡಿಲ್ಲಿ, ಕರ್ಣ ಚಿಕ್ಕ ಬಾಹುಗಿಂತ 20 ಮೀಟ್ರ್ ಹೆಚ್ಚಾಗಿದೆ. ಚಿಕ್ಕ ಬಾಹು ಅಂದ್ರೆ ಯಾವ್ದು ಇದ್ರೊಳಗೆ? AB ದೊಡ್ಡ ಬಾಹು, BC ಚಿಕ್ಕ ಬಾಹು. ಇದು ಎಕ್ಸ್ ಆದ್ರೆ ಕರ್ಣ ಯಾವುದು? AC. Karna ಎಷ್ಟಂದ್ರೆ ಚಿಕ್ಕ ಬಾಹುಗಿಂತ 20 ಮೀಟ್ರ್ ಹೆಚ್ಚಾಗಿದೆ ಅಂದರೆ ಎಕ್ಸ್ ಪ್ಲಸ್ 20 ಆಗುತ್ತಿದೆ. ಕರ್ಣ ಎಕ್ಸ್ ಪ್ಲಸ್ 20. ನೆಕ್ಸ್ಟ್ ದೊಡ್ಡ ಬಾಹು ಎಷ್ಟಾಗುತ್ತೆ ನೋಡಿರಿ. ದೊಡ್ಡ ಬಾಹು, ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ 10 ಮೀಟ್ರ್ ಕಡಿಮೆ ಇದೆ ಅಂದರೆ ದೊಡ್ಡ ಬಾಹು ಇದಕ್ಕಿಂತ 10 ಮೀಟ್ರ್ ಹೆಚ್ಚಿಗೆ ಇರ್ತೈತಿ, ಅಥವಾ ಇದು ಇದಕ್ಕಿಂತ 10 ಮೀಟ್ರ್ ಕಡಿಮೆ ಇರುತ್ತೆ ಅಂದರೆ ಇದಕ್ಕೆ ನಾವು ಎಕ್ಸ್ ಪ್ಲಸ್ 10 ಅಂತ ಬರ್ಕೋಬೋದು, ಎಕ್ಸ್ ಪ್ಲಸ್ 10. ಈಗ ಇಲ್ಲೊಂದು ಆಯತಲ್ಲಿ ಪ್ರತಿಯೊಂದು ಒಳಕೋನ 90 ಡಿಗ್ರಿ ಇರ್ತವೆ. ಹಾಗಾಗಿ ABC ಒಂದು ಏನಾಯ್ತು? ಲಂಬಕೋನ ತ್ರಿಭುಜ ಆಯಿತು. ತ್ರಿಭುಜ ABCದಲ್ಲಿ ಕೋನ್ ಬಿ ಏನು 90 ಡಿಗ್ರಿ. ಪೈಥಾಗೊರಸ್ ಪ್ರಮೇಯ ಪ್ರಕಾರ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರ್ತೈತಿ. ಅಂದ್ರೆ AC square is equal to AB square plus BC square. AC ಅಂದ್ರೆ ಏನು? ಕರ್ಣ, x plus 20 whole square. AB ಅಂದ್ರೆ x plus 10 whole square, BC ಅಂದ್ರೆ ಎಕ್ಸ್ ಸ್ಕ್ವೇರ್. ಸುಲಭೀಕರಿಸ್ತಾ ಹೋಗೋಣ. ಇದು A plus B whole square ರೂಪದಾಗ ಐತಿ. A square plus B square plus 2 AB, 2 into A ಅಂದ್ರೆ ಎಕ್ಸ್, ಬಿ ಅಂದ್ರೆ 20. ಇದು ಕೂಡ A plus B whole square ರೂಪದಾಗ ಐತಿ. A square plus B square plus 2 AB, 2 into A ಅಂದ್ರೆ ಎಕ್ಸ್, ಬಿ ಅಂದ್ರೆ 10. ಇದು x square as it is. ನೋಡಿ, ಒಂದು ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಯ್ತದೆ, ಯಾಕಂದರೆ ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ಒಂದು ಮೈನಸ್ ಆಕತಿ, ಕ್ಯಾನ್ಸಲ್ ಆಯ್ತು. ಉಳಿದದ್ದೇನು? 20 ಸ್ಕ್ವೇರ್ ಅಂದ್ರೆ 400, 27 40 ಎಕ್ಸ್. ಇಲ್ಲಿ ಕಡೆ ಏನು ಉಳಿತ? 10 ಸ್ಕ್ವೇರ್ ಅಂದ್ರೆ 100, ಎರಡು ಹತ್ತಲೇ 20 ಎಕ್ಸ್ ಪ್ಲಸ್ ಎಕ್ಸ್ ಸ್ಕ್ವೇರ್. ಈಗ ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಫಸ್ಟ್ ಎಕ್ಸ್ ಸ್ಕ್ವೇರ್ ಬರ್ಕೋತಾ ನಾನು. ಎಕ್ಸ್ ಸ್ಕ್ವೇರ್ ಪ್ಲಸ್ 20 ಎಕ್ಸ್ ಪ್ಲಸ್ 100. ಈ ಎಡಭಾಗ ಪೂರ್ತಿ ಈ ಕಡೆ ಹೋಗುತ್ತೆ, 400 ಪ್ಲಸ್ 40 ಎಕ್ಸ್. ಇವಾಗ ಇವು ಎರಡು ಪದ ಈ ಕಡೆ ತೊಗೊಂಬರೋಣ. ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 20 ಎಕ್ಸ್ plus 40 X ಈ ಕಡೆ ತೊಗೊಂಬಂದ್ರೆ ಮೈನಸ್ 40 ಎಕ್ಸ್ ಪ್ಲಸ್ 100 ಐತಿ, ಪ್ಲಸ್ 400 ಈ ಕಡೆ ಅಂದ್ರೆ ಮೈನಸ್ 400. ಬಲಭಾಗ ಏನಿಲ್ಲ ಅಂದ್ರೆ 0. ಪ್ಲಸ್ 20 ಎಕ್ಸ್ ಮೈನಸ್ 40 ಎಕ್ಸ್, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. 40ರಾಗ 20 ಕಳೆದ್ರೆ ಮೈನಸ್ 20 ಎಕ್ಸ್. ನೆಕ್ಸ್ಟ್ 400 ಒಳಗೆ 100 ಕಳೆದ್ರೆ ಮೈನಸ್ 300 is equal to 0. ಇವಾಗ ಏನಾಯ್ತದೆ? ಒಂದು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಬಂತು. ಈಗ ನೀವು ಅಪವರ್ತನ ವಿಧಾನದರ ಬಿಡಿಸ್ಬೋದು, ನೀವು ಸೂತ್ರ ವಿಧಾನದರ ಬಿಡಿಸ್ಬೋದು. ಅಪವರ್ತನ ವಿಧಾನದ ಬಿಡಿಸೋಣ. ಮೊದಲನೇ ಪದ ಕೊನೆ ಪದ ಗುಣಿಸಿದ್ರೆ ಮೈನಸ್ 300 ಎಕ್ಸ್ ಸ್ಕ್ವೇರ್ ಆಕತಿ. ಪದಗಳಿದಾವು, ಗುಣಿಸಿದ್ರೆ 300 ಬರ್ಬೇಕು, ಒಂದ್ರಾಗ ಒಂದು ಕಳೆದ್ರೆ 20 ಬರ್ಬೇಕು. ಯಾವ್ಯಾವ ಆಗ್ತಾವು? 30 ಹತ್ತಲೇ 300, 30 ಹತ್ತಲೇ 300, ಇಲ್ಲೊಂದು ಎಕ್ಸ್ ಇಲ್ಲೊಂದು ಎಕ್ಸ್, 30ರಾಗ 10 ಕಳೆದ್ರೆ 20 ಬರ್ತೈತಿ. ಯಾವುದಕ್ಕೆ ಪ್ಲಸ್ ಇಡ್ಬೇಕು ಯಾವುದಕ್ಕೆ ಮೈನಸ್ ಇಡ್ಬೇಕಂದ್ರೆ ಮಧ್ಯದ ಪದ ಮೈನಸ್ ಇದ್ದರೆ ದೊಡ್ಡ ಸಂಖ್ಯೆ ಮೈನಸ್, ಇದಕ್ಕೆ plus, minus into plus minus 30 ಹತ್ತಲೇ 300, x into x x square, minus 30 x ಒಳಗೆ ಪ್ಲಸ್ 10 ಎಕ್ಸ್ ಕಳೆದ್ರೆ ಮೈನಸ್ 20 ಎಕ್ಸ್. ಅಂದ್ರೆ ಒಂದನೇ ಪದ ಆ್ಯಸ್ it is ಬರ್ಕೊಂಡು ಈ ಮಧ್ಯ ಪದದ ಬದಲು ಇವು ಎರಡು ಪದ ಬರ್ಕೋಬೇಕು. ಮೈನಸ್ 30 ಎಕ್ಸ್ ಪ್ಲಸ್ 10 ಎಕ್ಸ್, ಕೊನೆಯ ಪದನೇ ಆ್ಯಸ್ it is. ಅಂದರೆ ಇದರದ ಅಪವರ್ತನಗಳು ಎರಡು ಬರ್ಕೊಂಡ್ವಿ. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ಸ್ಕ್ವೇರ್, ಒಂದು ಎಕ್ಸ್ ಹೊರ ಬಂದೈತಿ, ಒಂದು ಎಕ್ಸ್ ಉಳೀತು. 30 ಎಕ್ಸ್ ಒಳಗೆ ಎಕ್ಸ್ ಹೊರ ಬಂದೈತಿ, ಮೈನಸ್ 30. ಮೂರನೇ ಪದ ಚಿಹ್ನೆ ಆ್ಯಸ್ it is ಬರಿಬೇಕು. 10 ಮತ್ತು 300ರೊಳಗೆ 10 ಕಾಮನ್, 10 ಎಕ್ಸ್ ಒಳಗೆ 10 ಹೊರ ಬಂದರೆ ಎಕ್ಸ್ ಉಳೀತು. ಪ್ಲಸ್ ಇಂಟು ಮೈನಸ್ ಮೈನಸ್ 10 30 300. ಅಪವರ್ತನ ವಿಧಾನದಲ್ಲಿ ಇಲ್ಲಿ ಏನು ಬಂದಿರ್ತೈತಿ ಇಲ್ಲಿ ಕೂಡ ಅದೇ ಬರ್ತೈತಿ. ಹಾಗಾಗಿ ಎಕ್ಸ್ ಮೈನಸ್ 30 ಕಾಮನ್ ತೆಗ್ಯಾನ. ಇದು ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಉಳೀತು, ಇಲ್ಲಿ 10 ಉಳೀತು. M n is equal to 0 ಆದ್ರೆ ಎಮ್ is equal to 0 ಅಥವಾ ಎನ್ is equal to 0 ಆಕೈತಿ. ಹಾಗಾಗಿ x minus 30 is equal to 0 ಅಥವಾ x plus 10 is equal to 0. Minus 30 ಬಲಗಡೆ ಕಳಿಸಿದ್ರೆ ಪ್ಲಸ್ 30 ಅಥವಾ ಪ್ಲಸ್ 10 ಒಳಗಡೆ ಕಳಿಸಿದ್ರೆ ಮೈನಸ್ 10. ಉದ್ದಗಳು ಯಾವಾಗಲೂ ಪಾಸಿಟಿವ್ ಆಗಿರ್ತವೆ. ಹಾಗಾಗಿ ಇಲ್ಲಿ 30ನ್ನು ಕನ್ಸಿಡರ್ ಮಾಡ್ಬೇಕು. ಇದು ಮೈನಸ್ ಇರೋದ್ರಿಂದ ಅದನ್ನು ಬಿಟ್ಟು 30ನ್ನು ಕನ್ಸಿಡರ್ ಮಾಡ್ಬೇಕು. ಆಯತದ ಚಿಕ್ಕ ಬಾಹು 30 ಮೀಟ್ರ್ ಆಕತಿ. ನೆಕ್ಸ್ಟ್ ದೊಡ್ಡ ಬಾಹು ಅಂದರೆ ಎಕ್ಸ್ ಪ್ಲಸ್ 10, 30 ಪ್ಲಸ್ 10 ಅಂದ್ರೆ 40 ಮೀಟ್ರ್ ಆಕತಿ. ನೆಕ್ಸ್ಟ್ ಕರ್ಣ ಎಕ್ಸ್ ಪ್ಲಸ್ 20 ಐತಿ. ಎಕ್ಸ್ ಅಂದ್ರೆ 30, 30 ಪ್ಲಸ್ 20 ಅಂದ್ರೆ 50 ಆಗುತ್ತೆ. ಹಾಗಾಗಿ ಆಯತದ ಚಿಕ್ಕ ಬಾಹು 30 ಮೀಟ್ರ್, ದೊಡ್ಡ ಬಾಹು 40 ಮೀಟ್ರ್, ಕರ್ಣ 50 ಮೀಟ್ರ್ ಆಗಿದೆ. ಮೂರು ಸಮಸ್ಯೆಗಳನ್ನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಇದರ ಮತ್ತಷ್ಟು ಮೂರಂಕ ಸಮಸ್ಯೆಗಳನ್ನ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.